ಕಣ್ಣು ಮುಚ್ಚಿದ್ರೆ ಏನು ಕಾಣಿಸ್ತಿರ್ತದೆ, ಏನೇನು ಐತೆ, ಹೇಳಿ, ನೀಟಾಗಿ ಹೇಳ್ಬೇಕೀಗ. ಹ್ಞೂ.
ಏನು ಹೇಳೋದೇನಿಲ್ಲ, ಮಂಗಳಾರತಿ ಮಾಡ್ರಿ.
ಆಚೆಗೆ ಹೋಗ್ಬಿಡಿ ಅಣ್ಣ, ಸ್ವಲ್ಪ ಇಂಪಾರ್ಟೆಂಟ್ ಮಾತು ಬಿಡಿ.
ಯಾರು ಇವ್ರ ಅವಶ್ಯಕತೆ ಇಂಪಾರ್ಟೆಂಟ್ ಐತೆ ಅವ್ರು ಇರಲಿ.
ಈಗ
ಹ್ಞೂ ಹ್ಞೂ ಹ್ಞೂ.
ಗಲಾಟೆ ಮಾಡೋರು.
ನಮಸ್ಕಾರ ಮೊದಲು ವೀಕ್ಷಕರಿಗೆ. ಅಂದರೆ ಇವ್ರದ್ದು ತುಂಬ ಕಷ್ಟ, ಇಲ್ಲಿ ಒಬ್ಬರು ಬಂದಿದ್ದಾರೆ ಅಮ್ಮವರು. ಅಂದರೆ ಅವ್ರು ತುಂಬ ಕಷ್ಟ ಐತೀಗ. ನಾವು ಇದು ಕೇಸು ಈಗ ಎರಡನೇ ಬಾರಿ ಬಂದಿರೋದವರು. ನಾವು ಮೊದಲನೇ ಸರಿ ನೋಡಿದಾಗ ಇವ್ರದ್ದು ಆಗಲ್ಲ ಅಂತೇಳಿ ನಾವು ಇದು ಮಾಡಿದ್ದಿದ್ದು, ನೋಡೋಣ ಇವ್ರ ಸಮಸ್ಯೆ ನಮ್ಗೆ ಡೌಟ್ ಐತೆ ಅಂತೇಳಿ.
ಹೌದು ಹೌದು ಹೌದು
ಆಮೇಲೆ ದೇವರ ಆಶೀರ್ವಾದ, ಅನುಗ್ರಹ, ತಾಯಿ ಅನುಗ್ರಹದ ಮೇಲೆ ಕೈ ಹಾಕಿದ್ವಿ. ಈಗೆಲ್ಲ ಅವ್ರಿಗೆ ಪರವಾಗಿಲ್ಲ ಅಂತೇಳಿ ಈಗೆಲ್ಲ ಬಂದಿದ್ದಾರೆ.
ಹೌದು
ಈಗ ಎರಡನೇ ಟೈಮು ಪರವಾಗಿಲ್ಲ, ಈಗೆಲ್ಲ ಅವ್ರಿಗೆ ಆರಾಮಾಗಿದ್ದಾರೆ, ಏನು ತೊಂದರೆ ಇಲ್ಲ. ಅಂದರೆ ಇವ್ರದ್ದು ತುಂಬ ದೊಡ್ಡ ಸಮಸ್ಯೆ ಇದ್ದಿದ್ದು ಇವ್ರದ್ದು ಎಷ್ಟೊಂದು 20-25 ವರ್ಷದಿಂದ ಅಲ್ಲಣ್ಣ.
ಹೌದು. ಹಾಂ, ಒಂದು 20 ವರ್ಷದಿಂದಲೂ ಇದೆ
ಹ್ಞೂ, ಅದೇ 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 ಏನೇನು ಸಮಸ್ಯೆ ಇತ್ತು ಅಂತ ನಮ್ಗೆ ಹೇಳಿಬಿಡಿ.
ನನಗೆ ಮೈಯೆಲ್ಲ ಒಂಥರ ಕಡ್ತ ಆಗೋದು, ಮೈಯೆಲ್ಲ ಉರಿ ಉರಿ, ರಾತ್ರಿ ಟೈಮ್ ನಿದ್ದೆ ಬರ್ತಾ
ಹ್ಞೂ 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 ಹ್ಞೂ
ನಿದ್ದೆ ಇಲ್ಲ.
ಇರಲಿಲ್ಲ.
ಹ್ಞೂ
ಆಮೇಲೆ ಬಂದು ಯಾರಾದರೂ ಹದ್ಮುಕೊಂಡಾಗ ಆಗೋದು, ಕೈ ಕಾಲು ಒದ್ದಾಡೋಕ್ಕಾಗ್ತಾ ಇರಲಿಲ್ಲ, ಉಸಿರಾಡೋಕ್ಕಾಗ್ತಾ ಇರಲಿಲ್ಲ, ಉಸಿರು ಹಿಡಿಯೋದು, ಈ ಥರ ಎಲ್ಲ ಆಗೋದು.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಬಂದಮೇಲೆ ನನ್ನ ಸಮಸ್ಯೆ ಸ್ವಲ್ಪ ಸರಿ ಹೋಗಿದೆ. ಬನ್ನಿ ದಯವಿಟ್ಟು.
ಆಮೇಲೆ ಎಲ್ಲೆಲ್ಲಿಗೆ ಹೋಗಿದ್ರಿ ಅದಕ್ಕೆ ಮುಂಚೆ?
ಸುಮಾರು ಕಡೆ ಹೋಗಿದ್ದೀವಿ,
ಸುಮಾರು ಕಡೆ ಹೋಗಿದ್ದೀವಿ ಸರ್.
ಹ್ಞೂ ಹ್ಞೂ.
15 ವರ್ಷದಿಂದಲೂ ಬರೀ ಹಿಂಗೆ ಓಡಾಡಿರೋದೆ.
ಹಾಸ್ಪೆಟ್ಲು, ನಾವು ಸುಮಾರು ಕಡೆ ಎಲ್ಲ ಸುತ್ತಿದ್ದೀವಿ, ಎಲ್ಲೂ ನಮಗೆ ಪರಿಹಾರ ಆಗಿಲ್ಲ.
ಹಾಂ, ಪಾಪ ದುಡ್ದಿದ್ದೆ. ಹಾಂ.
15 ಏನು 20 ವರ್ಷದಿಂದಲೂ ಬರೀ ಹಿಂಗೆ ಸುತ್ತಿರೋದೆ.
ಹ್ಞೂ ಹ್ಞೂ ಹ್ಞೂ
ನಾವು ಈ swadesh media ನೋಡಿ
ಇಲ್ಲಿ ಬಂದು
ಹ್ಞೂ ಹ್ಞೂ
ನಮಗೆ ಅನುಕೂಲ ಆಗುತ್ತೆ ಅನ್ನೋದು ಧೈರ್ಯದ ಮೇಲೆ ವಿಡಿಯೋಗಳೆಲ್ಲ ನೋಡೀವಿ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ ಸರ್.
ಹ್ಞೂ. ಅಂದರೆ ಈಗ ನೀವು ಸುಮಾರು ಕಡೆ ಸುತ್ತಿದ್ದೀರಿ 15 ವರ್ಷದಿಂದ ಅಂತ ಹೇಳಿದ್ರಲ್ಲ, ಅಂದರೆ ಎಲ್ಲಿ ನಿಮಗೇನು ಸಮಸ್ಯೆ?
ಹಾಂ, ಇಲ್ಲ ಸರ್, ಎಲ್ಲಿ ಕ್ಲಿಯರ್ ಆಗಲಿಲ್ಲ.
ಹ್ಞೂ
ಈ ಥರ ಇದೇ ಸಮಸ್ಯೆ ಇದೆ ಅಂತಲೇ ಹೇಳ್ತಿರ್ಲಿಲ್ಲ ನಮಗೆ.
ಅದೇ ಹೇಳಿದ್ರು ಈ ಥರ ಒಂದು ಸ್ವಲ್ಪ ನೀವು ಹೇಳಿದ್ರಲ್ಲ ಆ ಥರ ಬಿಡಿಸಿ ಯಾರೂ ಹೇಳಿರ್ಲಿಲ್ಲ ನಮ್ಗೆ.
ಹ್ಞೂ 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 ಹ್ಞೂ
ಸಮಸ್ಯೆ ಇದೆ ಅಂತ ಹೇಳಿದ್ರು.
ಹ್ಞೂ
ಏನು ಎತ್ತ ಅಂದಾಗ ಅದು ಬೇಡ ನಿಮಗೆ ಕ್ಲಿಯರ್ ಆಗಲಿ ಅಂತ ಹೇಳಿದ್ರು. ಆದರೆ ನೀವು ಕ್ಲಿಯರಾಗಿ ಬಿಡಿಸಿ ನಮಗೆ ಈ ಥರ ಇದೆ ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ಳಿ ಅಂತ ನಮ್ಗೆ ಹೇಳೋದಕ್ಕೆ ನಾವು ಬಂದಿದ್ದೀವಿ ಸರ್.
ಹ್ಞೂ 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 ಹ್ಞೂ. ಈಗ ಮೊದಲು ಮೊದಲು ಬಂದ್ರಲ್ಲ, ಈಗ ಆವಾಗ ತುಂಬ ಸಮಸ್ಯೆ ಇತ್ತು, ಎಲ್ಲ ಕಡೆ ಪರಿಹಾರ ಆಗ್ತಾನೇ ಇಲ್ಲ, ಇದು ಲಾಸ್ಟ್ ಫೈನಲ್ ಅಂತ ನೀವು ಇನ್ನು ಇದು ಬಿಟ್ಟರೆ, ಈ ಜಾಗ ಬಿಟ್ಟರೆ ಇನ್ನು ನಾವೆಲ್ಲಿ ತೋರಿಸೋದು ಬೇಡ ಅಂತೇಳಿ.
ಹಾಂ, ಹೌದು, ಆಗ್ತಲೇ ಇಲ್ಲ. ಫೈನಲ್ಲಿಗೆ ನಾವು ಬಂದಿದ್ದಿಲ್ಲಿ. ತೋರ್ಸೋಕ್ಕೂ ಬೇಡ, ಹಾಸ್ಪಿಟ್ಲಿಗೆ ಹೋಗೋದು ಬಿಟ್ಬಿಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ಈ ಥರ ಪ್ರಾಬ್ಲಮ್ ಇದೆ ಅಂತ ನಮಗೆ ಗೊತ್ತಿಲ್ಲ. ಹಾಸ್ಪಿಟ್ಲದ್ದು ಹಾಸ್ಪಿಟ್ಲದ್ದು ಅಂತ ಓಡಾಡಿವಿ.
ಹ್ಞೂ
ಇದು ನೋಡಿದ ಮೇಲೆ ನನಗೆ ಧೈರ್ಯ ಬಂತು ಸರ್. ಒಂದು ವಿಡಿಯೋ ನೋಡಿದೆ ನಾನು, ಈ ಥರ ಪ್ರಾಬ್ಲಮ್ ಇದೆ, ಈ ಥರ ಸಮಸ್ಯೆ ಇದೆ ಅಂತ ಬಿಡಿಸಿ ನಿಮ್ಮ ಥರ ನಮ್ಗೆ ಯಾರೂ ಹೇಳಿರಲಿಲ್ಲ ಸರ್.
ಹ್ಞೂ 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 ಹಾಂ ಹಾಂ
ಅದಕ್ಕೋಸ್ಕರ ಇಲ್ಲಿ ಹೋದ್ರೆ ನನಗೆ ಕ್ಲಿಯರ್ ಆಗುತ್ತೆ. ಇವ್ರಿಗೂ ಅನುಮಾನ ಇತ್ತು ಸರ್, ನಾನು ಧೈರ್ಯ ಮಾಡಿದೆ, ಇಲ್ಲ ಇಲ್ಲಿ ಹೋದ್ರೆ ನಂಗೆ ಕ್ಲಿಯರ್ ಆಗುತ್ತೆ, ಕ್ಲಿಯರೆನ್ಸ್ ಸಿಗುತ್ತೆ ಅಂತ ನಾನು ಬಂದಿದ್ದಿಲ್ಲಿ.
ಹ್ಞೂ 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 ಹ್ಞೂ
ಆ ಧೈರ್ಯದ ಮೇಲೆ ನಾನು ಬಂದಿದ್ದು.
ಹ್ಞೂ
ಎಲ್ಲೋದ್ರೂ ಕ್ಲಿಯರೆನ್ಸ್ ಸಿಗ್ತಿಲ್ಲ. ಹಾಸ್ಪಿಟ್ಲಿಗೆ ಹೋದರೆ ಒಂದು ವಾರ 15 ದಿನ.
ಆಸ್ಪತ್ರೆಯಲ್ಲಿ ಏನು ಹೇಳೋರು ನಿಮಗೆ?
ಅದೇ ಸ್ಕಿನ್ ಅಲರ್ಜಿ ಅಂತ ಹೇಳೋರು,
ಹ್ಞೂ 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 ಸ್ಕಿನ್ ಅಲರ್ಜಿ.
ಸ್ಕಿನ್ ಅಲರ್ಜಿ ಅಂತ.
ಹಾಂ ಹ್ಞೂ
ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡ್ರೆ ಅಷ್ಟೇ ಒಂದು ವಾರ ಉಪ್ಕಲ್ ಮ್ಯಾಗ ನೀರು ಬಿಟ್ಟಂಗೆ.
ಹ್ಞೂ ಹ್ಞೂ ಇಲ್ಲಿ ಸಮಸ್ಯೆ ಕ್ಲಿಯರ್ ಆಗಿಲ್ಲ.
ಕ್ಲಿಯರ್ ಆಗಿಲ್ಲ ಸರ್, ಇಲ್ಲಿ ಆಗಲಿಲ್ಲ ನಮಗೆ.
ಹಾಂ, ಅಂದರೆ ಬೇರೆ ದೇವಸ್ಥಾನಗಳು ಪಂಡಿತರು ಎಲ್ಲ ನೋಡಿ.
ಹಾಂ, ಎಲ್ಲ ನೋಡೀವಿ, ಎಲ್ಲ ಕಡೆ ನೋಡಿ ಲಾಸ್ಟ್
ಎಲ್ಲ ಮುಗ್ಸಾಗಿದೆ ಸರ್. ಮನೆಯಲ್ಲಿ ಹೋಮ ಎಲ್ಲ ಮಾಡಿಸಿದೀವಿ ಲಾಸ್ಟಿಗೆ.
ಹ್ಞೂ
ಹೋಮ ಎಲ್ಲ ಮಾಡಿಸಿ
ಮೃತ್ಯುಂಜಯ ಹೋಮ ಸಮೇತ ಮಾಡಿಸಿದೀವಿ.
ಹ್ಞೂ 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 ಹ್ಞೂ
ಫೈನಲ್ಗೆ ನಾವು ಏನಿದ್ರದ್ದು ಆಗ್ಬಿಡ್ಲಿ ಲಾಸ್ಟ್ ಇದು ಅಂತ ಹೇಳಿ ಬಂದಿದ್ದೀವಿ ಸರ್ ಇಲ್ಲಿಗೆ ನಾವು.
ಹ್ಞೂ ಇಲ್ಲಿಗೆ ಬಂದಾದಮೇಲೆ ಈಗ ನಾವು ನಿಮ್ದು ಏನೇನೈತೆ ಎಲ್ಲ ನೋಡಿ ಚೆಕ್ ಮಾಡಿ ಎಲ್ಲ ಕ್ಲಿಯರ್ ಆಯ್ತಲ್ಲ, ಈಗ ಸ್ವಲ್ಪ ಎಲ್ಲ ನೋಡಿ ಎರಡನೇ ಸರಿ ಇದಾಯ್ತಲ್ಲ, ಈಗ ನಿಮ್ಮ ಮನ್ಸಿಗೆ ಏನು ಅನಿಸ್ತೈತೆ, ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ?
ಹಾಂ, ಆಗ್ತಾ ಇದೆ ಸರ್. ಹಾಂ, ವೀಕ್ಷಕರಿಗೆ ಹೇಳೋದಿಷ್ಟೇ, ಇಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕ್ಲಿಯರ್ ಆಗುತ್ತೆ, ಬನ್ನಿ ದಯವಿಟ್ಟು.
ಹ್ಞೂ
ಏಕೆಂದರೆ ಎಂಥ ಸಮಸ್ಯೆ ಇದ್ದರೂ ಕ್ಲಿಯರ್ ಮಾಡ್ತಾರೆ ಇವರು ಸಾರು. ಅದಕ್ಕೋಸ್ಕರ ಬಂದು ಇದು ಮಾಡಿ, ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಕ್ಲಿಯರ್ ಮಾಡಿಕೊಡ್ತಾರೆ.
ಹ್ಞೂ
ಎಲ್ಲರೂ ಬನ್ನಿ, ವೀಕ್ಷಕರು ನೋಡ್ತಾ ಇರೋರು ಬಂದು ಇಲ್ಲಿ ನಿಮ್ಮ ಸಮಸ್ಯೆ ಏನೇ ಇದ್ದರೂ ಕ್ಲಿಯರ್ ಮಾಡ್ಕೊಳ್ಳಿ.
ಬಿಡಿಸಿ ಹೇಳಿ, ಈ ಥರ ಇದೆ ಅಂತ ಹೇಳಿದರೆ ಅವ್ರಿಗೂ ಅನುಕೂಲ ಆಗುತ್ತೆ ನೋಡೋದಕ್ಕೆ.
ನಮ್ಮ ಪ್ರಾಬ್ಲಮ್ ಹಿಂಗಿದೆ ಅಂತ ಹೇಳಿದ್ರೆ ಅದನ್ನು ಅವರು ನೋಡಿ ಕ್ಲಿಯರ್ ಮಾಡಿ ಕೊಡ್ತಾರೆ.
ಹ್ಞೂ ಅಂದರೆ ಇವಾಗ ಇವ್ರದ್ದು ಏನೇನು ಸಮಸ್ಯೆ ಇತ್ತು ಅಂತ ಅವರೆಲ್ಲ ಹೇಳಿದ್ರಲ್ಲ, ಮತ್ತು ಈಗ ನಾವು ತುಂಬ ಇದು ಗಮನಿಸ್ಕೊಂಡ್ವಿ. ಇದು ಯಾವ ರೀತಿ ಅಂದರೆ ಈಗ 15 ವರ್ಷದಿಂದ ಅವ್ರು ಎಲ್ಲ ಕಡೆ ಹೋಗಿ ಬಂದಿದ್ದಾರೆ ಅಂತಂದರೆ ಎಲ್ಲ ಒಬ್ಬೊಬ್ರದ್ದು ಒಂದೊಂದು ಏನೈತೆ ಅಂತೆಲ್ಲ ಸರ್ಚ್ ಮಾಡಿರ್ತಾರೆ.
ಹೌದು
ಸರ್ಚ್ ಮಾಡಿ ಇದು ಏನೈತೆ ಇದ್ದದ್ದು ಅಂದರೆ ಯಾವ ರೀತಿ ಇದು ಸಮಸ್ಯೆ ಕಂಡುಹಿಡಿಬೇಕು ಅಂತೇಳಿ ನಾವು ಸ್ವಲ್ಪ ಟೈಮ್ ತಗೊಂಡ್ರಿ. ಅವರು ಬಂದಿದ್ದ ದಿನವೇ ನೋಡಿ ಸ್ವಲ್ಪ ಅದ್ರದ್ದು ಏನೇನೈತೆ ಅಂತೆಲ್ಲ ತಾಯಿ ಆಶೀರ್ವಾದದಿಂದನೇ ತಾಯಿ ಮುಂದೆನೇ ಕುತ್ರಿಸಿ ನಮ್ಮ ಪ್ರಯತ್ನ ಇದೆಲ್ಲನೂ ತಾಯಿ ಏನೇನು ಹೇಳ್ತೋ ಅದ್ರ ಮೇಲೇ ಎಲ್ಲ ಮಾಡಿ ನಾವು ಕ್ಲಿಯರ್ ಮಾಡಿ ಮತ್ತು ಎಲ್ಲ ಎಳೆದ್ವಿ. ಅದು ಏನೇನು ಸಮಸ್ಯೆ ಇತ್ತು ಅಂದರೆ ಎಲ್ಲ ಇದು, ಯಾಕಂತಂದರೆ ಇವೆಲ್ಲ ನಾವು ಡೈರೆಕ್ಟಾಗಿ ವಿಡಿಯೋ ಮುಂದೆ ಅವ್ರದ್ದವ್ರ ಸಮಸ್ಯೆಗಳು ಅಂದರೆ ವಿಡಿಯೋ ಮುಂದೆ ಹೇಳೋದಕ್ಕಾಗಲ್ಲ ಅಂತಂದರೆ ಸ್ವಲ್ಪ ಕೆಲವು ಹೇಳ್ತೀವಿ, ಅದನ್ನೆಲ್ಲ ಇದು ಮಾಡಿ ಕ್ಲಿಯರ್ ಮಾಡಿ ಅವ್ರಿಗೆ ನೋಡಿ ಮದುವೆ ಆಗಿ ಸುಮಾರು ವರ್ಷ ಆಗೈತೆ, ಮಕ್ಕಳಾಗ್ದಿದ್ದಂಗೂ ಮಾಡಿದ್ದಾರೆ ಅವ್ರಿಗೆ.
ಹೌದು ಹೌದು ಹೌದು
ಮಕ್ಕಳಾಗ್ದಿದ್ದಂಗೆ ಮತ್ತು ವ್ಯವಹಾರಗಳಾಗ್ದಿದ್ದಂಗೆ ಗಂಡ ಹೆಂಡ್ತಿನೇ ಇದಾಗಬೇಕು ಅಂತಲೂ ತುಂಬ ಒಂದು ಸಮಸ್ಯೆ ಕೊಟ್ಟು ಅವ್ರಿಗೆ, ಅಂದರೆ ಅವ್ರು ಎಲ್ಲಿ ಹೋದ್ರೂ ನೆಲ ಊರಬಾರ್ದು, ಅವರು ಭೂಮಿ ಮೇಲೇ ಇರಬಾರ್ದು ಅಂತೇಳಿ ಅಷ್ಟು ತುಂಬ ಅವ್ರಿಗೆ ಕಷ್ಟ ಕೊಟ್ಟಿದ್ದಿದ್ದು.
ಹೌದು ಸರ್, ನಿಜ ಅದು. ನೆಲ
ಅದರಂತೆಯೇ ಈಗ ಆ ದೇವಿನ ನಂಬ್ಕೊಂಡು ಬಂದರು. ನಾವು ಶಕ್ತಿ ಮೀರಿ ಮಾಡಿಕೊಟ್ಟಿದ್ದೀವಿ. ಈಗ ತುಂಬ ಒಳ್ಳೆಯದಾಗೈತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ಇನ್ನು ಸರ್, ಎಲ್ಲೇ ಹೋದ್ರೂ, ಯಾವುದೇ ದೇವಸ್ಥಾನಕ್ಕೆ ಹೋದ್ರು, ಯಾವುದೇ ಪಂಡಿತ್ರಿಗೆ ಹೋದ್ರೂ ಬರೀ ನಿಂಬೆಹಣ್ಣು ಮಂತ್ರಿಸಿ ಕಳಿಸ್ತಾರೆ.
ಹ್ಞೂ.
ಇಲ್ಲಿ ಹಂಗಲ್ಲ, ಪ್ರತಿಯೊಂದು ಸರ್ಚ್ ಮಾಡ್ತಾರೆ. ನಿನ್ನ ಮನಸ್ಸಲ್ಲೇ ನಿನ್ಗೇನಾಗಿದೆ, ಏನು ಎತ್ತ, ಎಷ್ಟು ವರ್ಷದಿಂದ ಏನೇನು ಪ್ರಾಬ್ಲಮ್ ಆಗಿದೆ ಅಂತ ಕ್ಲಿಯರ್ ಅದು ಮಾಡ್ತಾರೆ. ಅದಕ್ಕೋಸ್ಕರ ಬಂದು ದಯವಿಟ್ಟು ಇದು ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ. ಎಂಥ ಕಷ್ಟಗಳಿದ್ರು ಬಂದು ತೋರಿಸ್ಕೊಳ್ಳಿ.
ಓಕೆ.
Okay, thanks.
ನಮಸ್ಕಾರ. ನಮಸ್ಕಾರ ವೀಕ್ಷಕ.